Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ಎಳ್ಳು ಬೆಲ್ಲ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಅಂದಮೇಲೆ ಎಳ್ಳು ಬೆಲ್ಲ ಇರಲೇಬೇಕಲ್ವ? ಸೊ ಪ್ರತಿ ಮನೆ ಮನೆಗೂ ಹೋಗಿ ಎಳ್ಳು ಬೆಲ್ಲನ ಬೀರೋ ಪದ್ಧತಿ ನಮ್ಮ ಸಂಸ್ಕೃತಿಯಲ್ಲಿದೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅಚ್ಚು ಬೆಲ್ಲನ ತೆಗೆದುಕೊಂಡಿದ್ದೀನಿ. ಸಾಫ್ಟಾಗಿರುವಂಥ ಅಚ್ಚು ತೆಗೆದುಕೊಂಡ್ರೆ ಪೀಸಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಉಂಡೆ ಬೆಲ್ಲ ತೆಗೆದುಕೋಬೇಡಿ, ಅಚ್ಚು ಬೆಲ್ಲ ತೆಗೊಂಡ್ರೆ ಈಸಿ. ಮೊದಲು ನಾನಿಲ್ಲಿ ಚಾಕುವಿಂದ ಈ ರೀತಿ ಕಟ್ ಮಾಡಿಕೊಂಡು ನಂತರ ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ನ ಪೀಸಸ್ ಮಾಡ್ಕೋಬೋದು. ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಮಾಡಿರೋದನ್ನ ಒಂದು ಸ್ವಲ್ಪ ಜರಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಸಣ್ಣ ಪುಡಿ ಇರುತ್ತಲ್ಲ, ಅದೆಲ್ಲ ಕೆಳಗಡೆ ತಟ್ಟೆ ಮೇಲೆ ಬರುತ್ತೆ. ಹಾಗೆ ಬೆಲ್ಲದ ಪೀಸಸ್ ಮಾತ್ರ ನಮಗೆ ಇಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಬೆಲ್ಲದ ಪೀಸಸ್ನ ಮಾಡ್ಕೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ಪು ಶೇಂಗಾನ ತೆಕ್ಕೊಂಡು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಸಿಪ್ಪೆ ಬಿಟ್ಕೊಳ್ತಾ ಬರುತ್ತೆ, ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಅದನ್ನ ಒಂದು ಮರದ ಮೇಲೆ ಹಾಕಿ ಆರಲಿಕ್ಕೆ ಬಿಟ್ಟು ಅದು ಆರಿದ ಮೇಲೆ ಮೇಲ್ಗಡೆ ಇರುವಂಥ ಸಿಪ್ಪೆಯನ್ನು ಈ ರೀತಿ ತೆಕ್ಕೊಳ್ತಾ ಇದ್ದೀನಿ. ಕೈಯಿಂದ ಈ ರೀತಿ ಉಜ್ಜಿದಾಗ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ಬಿಟ್ಕೊಂಬರುತ್ತೆ. ಸಿಪ್ಪೆ ಎಲ್ಲ ತೆಕ್ಕೊಂಡ ನಂತರ ಬೇಳೆಗಳ ಥರ ಮಾಡಿ ಇಟ್ಟಿಟ್ಕೊಳ್ಳಿ. ನಂತರ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತೆಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಉರಿನಲ್ಲಿ 2 ನಿಮಿಷಗಳ ಕಾಲ ಹುರ್ಕೊಳ್ಳಿ. ಅದೊಂದು ಸ್ವಲ್ಪ ಚಿಟಪಟ ಅನ್ನತ್ತೆ, ಜಾಸ್ತಿ ಹುರಿಯೋದೇನು ಬೇಡ. ಸ್ವಲ್ಪ ಅದು ಚೆನ್ನಾಗಿ ಕ್ರಿಸ್ಪ್ ಆಗೋ ಥರ ಹುರ್ಕೊಂಡ್ರೆ ಸಾಕಾಗುತ್ತೆ. ಹುರಿದ್ಬಿಟ್ಟು ಒಂದು ಪ್ಲೇಟ್ ಮೇಲೆ ತೆಕ್ಕೊಂಡಿದ್ದೀನಿ. ಅದೇ ಸೇಮ್ ಕಪ್ ಅಳತೆಯಲ್ಲಿ ಒಂದು ಕಪ್ಪು ಪುಟಾಣಿಯನ್ನು ತೆಗೆದುಕೊಂಡು ಅದನ್ನು ಸಹ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೆಚ್ಚಗಾಗೋ ಥರ ಹುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಹುರಿಯೋದೇನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು, ಆಗ ಗರಿ ಗರಿ ಆಗಿರುತ್ತೆ. ನಾನಿಲ್ಲಿ ಒಣ ಕೊಬ್ಬರಿಯನ್ನು ತೆಕ್ಕೊಂಡು ಮೇಲ್ಗಡೆ ಇರುವಂತಹ ಕಪ್ಪು ಬಣ್ಣ ಬರುತ್ತಲ್ಲ, ಒಂಥರ ಬ್ರೌನ್ ಕಲರ್ ಇರುತ್ತಲ್ಲ, ಅದನ್ನು ಸಿಪ್ಪೆಯನ್ನು ನಾನಿಲ್ಲಿ ಹೆರ್ಕೊಳ್ತಾ ಇದ್ದೀನಿ. ಈ ರೀತಿ ತುರಿಯೋ ಮಣೆಯಲ್ಲಿ ತುರ್ಕೊಂಡ್ರೆ ಮೇಲ್ಗಡೆ ಇರುವಂತಹ ಸಿಪ್ಪೆ ಸ್ವಲ್ಪ ತುರಿಯುತ್ತೆ. ಈ ರೀತಿ ನಾವು ಎಷ್ಟು ಬೇಕೋ ಅಷ್ಟು ಕೊಬ್ಬರಿನ ನಾವು ಇಲ್ಲಿ ತುರ್ಕೋಬೇಕಾಗತ್ತೆ. ಫುಲ್ ಕೊಬ್ಬರಿ ಯೂಸ್ ಮಾಡೋರು ಫುಲ್ಲಾಗಿ ತುರ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೊಬ್ಬರಿಯನ್ನು ಯೂಸ್ ಮಾಡ್ಕೊಳ್ತೀನಿ. ಅದಕ್ಕೆ ಅರ್ಧ ಕೊಬ್ಬರಿಯನ್ನು ಮಾತ್ರ ನಾನಿಲ್ಲಿ ತುರಿದು ಎತ್ತಿಟ್ಕೊಂಡಿದ್ದೀನಿ. ಅದು ತುರಿದಿರುವಂಥ ಪುಡಿಯನ್ನು ಎಸಲಿಕ್ಕೆ ಹೋಗ್ಬಿಡಿ, ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ಪುಳಿಯೋಗರೆ ಅಥವಾ ಚಟ್ನಿ ಪುಡಿಯನ್ನು ಮಾಡಲಿಕ್ಕೆ ನೀವು ಯೂಸ್ ಮಾಡ್ಕೋಬೋದು. ನಂತರ ನಾನಿಲ್ಲಿ ಕೊಬ್ಬರಿಯನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಸ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಪೀಸಸ್ನ ಮಾಡ್ಕೋಬೋದು. ನಾನು ಬೆಲ್ಲ ಯಾವ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೆ ಅದೇ ಸೈಜಲ್ಲಿ ಕೊಬ್ಬರಿಯನ್ನು ಸಹ ಪೀಸಸ್ನ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಪ್ಯಾನ್ಗೆ ಹಾಕಿ 1 ನಿಮಿಷ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಅದು ಫ್ರೈ ಮಾಡೋದನ್ನು ತೋರಿಸಿಲ್ಲ. ನಾನೊಂದು ಮಿಕ್ಸಿಂಗ್ ಬೌಲ್ ತಗೊಂಡು ಅದರಲ್ಲಿ 1 ಬೌಲು ಶೇಂಗಾ, 1 ಬೌಲು ಬೆಲ್ಲ, 1 ಬೌಲು ಕೊಬ್ಬರಿ ಪೀಸಸ್ಸು, 1 ಬೌಲು ಹುರುಗಡ್ಲೆ ಅಥವಾ ಪುಟಾಣಿ, ಹಾಗೆ ಅರ್ಧ ಬೌಲ್ ಆಗುವಷ್ಟು ಬಿಳಿ ಎಳ್ಳನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಕುಸುರೆಳ್ಳು ಒಂದು ಬೌಲು. ಕುಸುರೆಳ್ಳು ಮಾಡೋದು ಹೇಗೆ ಅಂತ ನಾನು ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅರ್ಧ ಬೌಲು ಜೀರಿಗೆ ಪೆಪರ್ಮೆಂಟನ್ನು ನಾನಿಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಇಂಗ್ರೀಡಿಯೆಂಟ್ಸು ನೀಟಾಗಿ ಮಿಕ್ಸ್ ಆಗಬೇಕಾಗತ್ತೆ. ಎಳ್ಳನ್ನು ನಾನಿಲ್ಲಿ ಸ್ವಲ್ಪ ಕಡಿಮೆನೇ ತೆಗೆದುಕೊಂಡಿದ್ದೀನಿ, ಯಾಕೆಂದರೆ ಎಳ್ಳು ತಳದಲ್ಲಿ ಹೋಗಿ ಸೇರ್ಕೊಬಿಡುತ್ತೆ. ಇನ್ನೊಂದು, ಕೆಲವರು ಜಾಸ್ತಿ ಎಳ್ಳನ್ನು ತಿನ್ನಲಿಕ್ಕೆ ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೀಟು ಅಂತಲೂ ಕೆಲವರು ಅವಾಯ್ಡ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎಳ್ಳನ್ನು ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಇನ್ನೊಂದು, ನಮಗೆ ಸಡನ್ನಾಗಿ ಸ್ಪೂನಿಂದ ತೆಕ್ಕೊಡ್ಬೇಕಾದ್ರೂ ಎಳ್ಳು ತಳದಲ್ಲೇ ಇರುತ್ತೆ. ಸೊ ಅದು ಉಳಿದು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಎಳ್ಳು ಕಡಿಮೆನೇ ಸೇರಿಸ್ಕೊಂಡಿದ್ದೀನಿ. ಎಳ್ಳನ್ನು ನೀವು ಇಲ್ಲಿ ಸಮ ಪ್ರಮಾಣದಲ್ಲಿ ಆದರೂ ಸೇರಿಸ್ಬೋದು ಅಥವಾ ಮುಕ್ಕಾಲು ಭಾಗ ಸೇರಿಸ್ಬೋದು. ನೀವು ಯಾವ ಕಪ್ ಮೆಜರ್ಮೆಂಟಲ್ಲಿ ಬೆಲ್ಲ ಕೊಬ್ಬರಿ ಎಲ್ಲ ತೆಗೆದುಕೊಳ್ತೀರಾ ಆ ಕಪ್ ಮೆಜರ್ಮೆಂಟಲ್ಲಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಎಳ್ಳನ್ನು ಸೇರಿಸಿ. ಈಗ ಎಳ್ಳು ಬೆಲ್ಲ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video. Take care.
Sankranti.